S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ರೈತ ಸಂಘಟನೆಗಳ ಚಿತ್ತ ನಾಳೆಯ ಸಭೆಯತ್ತ. ತಿರ್ಮಾನ ರೈತರ ಪರ ಬರದಿದ್ದರೆ ಮುಂದಿನ ಕಾರ್ಯಯೋಜನೆ ರೆಡಿ ಅಂತಿದ್ದಾರೆ ರೈತರು. ಕಮಲ ಹಾಸನ್ ಕ್ಷಮೆ ಕೇಳದಿದ್ದರೆ ಕರ್ನಾಟಕಕ್ಕೆ ಕಾಲಿಡಲು ಅರ್ಹನಲ್ಲ ಪಂಪಯ್ಯಸ್ವಾಮಿ ಸಾಲಿಮಠ್. ಮುಗಿಲು ಮುಟ್ಟಿದ ಕ್ರಿಕೆಟ್ ಪ್ರೇಮಿಗಳ ಸಂಭ್ರಮ. ಒಂದು ಕ್ರೀಡಾ ಗೆಲುವಿಗೆ ಅಷ್ಟು ಅತಿರೇಕದ ಪ್ರತಿಕ್ರಿಯೆ ಒಳ್ಳೆಯ ಲಕ್ಷಣವಲ್ಲ. ಪ್ರಕೃತಿಯನ್ನು ಪೂಜಿಸುವುದು ಪೋಷಿಸುವುದು ನಮ್ಮೆಲ್ಲರ ಕರ್ತವ್ಯ, ಅಮರೇಗೌಡ ಮಲ್ಲಾಪುರ್. ಕಾರ್ಮಿಕರ ಹಕ್ಕುಗಳ ರಕ್ಷಣೆಗಾಗಿ ನಾವು ಸದಾ ಹೋರಾಡಬೇಕು, ನರಸಣ್ಣ ನಾಯಕ್.
ವಾರ್ತೆಗಳ ವಿವರ. ಕಳೆದ ಒಂದು ವಾರದಿಂದ ನಗರದ ತಹಸೀಲ್ ಕಾರ್ಯಾಲಯದ ಮುಂದುಗಡೆ ಗೇಟ್ ಬಂದ್ ಮಾಡಿಕೊಂಡು ಪ್ರತಿಭಟನೆ ನಡೆಸುತ್ತಿರುವ ರೈತ ಸಂಘಟನೆಗಳ ಚಿತ್ತ ನಾಳೆ ನಡೆಯುವ ಸಭೆಯತ್ತ ನೆಟ್ಟಿದೆ. ನಾಳೆ ನಡೆಯಲಿರುವ ಸಂಪುಟ ಉಪಸಮಿತಿ ಸಭೆಯಲ್ಲಿ ರೈತ ಪರ ತೀರ್ಮಾನವಾದರೆ ಸ್ವಾಗತ, ಇಲ್ಲದಿದ್ದಲ್ಲಿ ಮುಂದಿನ ಚಳವಳಿ ರೆಡಿ ಇದೆ ಎನ್ನುತ್ತಾರೆ ಹೋರಾಟ ನಿರತ ರೈತರು.
ರೈತರು ಕರೆ ನೀಡಿದ್ದ ಸಿಂಧನೂರು ಬಂದ್ ಯಶಸ್ವಿ ನಂತರ ಹಲವಾರು ಬೆಳವಣಿಗೆಗಳು ಸಿಂಧನೂರು ಮತ್ತು ಬೆಂಗಳೂರಿನಲ್ಲಿ ನಡೆಯುತ್ತಿವೆ. ಎಂಎಲ್ಸಿ ಬಸನಗೌಡ ಬಾದರ್ಲಿ ಹಾಗೂ ಸಚಿವರಾದ ಕೆ ಎಚ್ ಮುನಿಯಪ್ಪ ಅವರ ಅಧ್ಯಕ್ಷತೆಯಲ್ಲಿ ಬೆಂಗಳೂರಿನಲ್ಲಿ ನಡೆದ ಸಭೆಯಲ್ಲಿ ಸಿಂಧನೂರಿನ ಕೃಷಿ ಬೆಲೆ ಆಯೋಗದ ಮಾಜಿ ಅಧ್ಯಕ್ಷರಾದ ಹನುಮನಗೌಡ ಬೆಳಗುರ್ಕಿಯವರು ಹಾಗೂ ರೈತರು ಆ ಸಭೆಯಲ್ಲಿ ಭಾಗವಹಿಸಿ ಹಲವು ವಿಚಾರ ಹಂಚಿಕೊಂಡ ವಿಷಯ ಮಾಧ್ಯಮದಲ್ಲಿ ಹರಿದಾಡಿದೆ. ಅದೇ ರೀತಿ ಶಾಸಕರಾದ ಹಂಪನಗೌಡ ಬಾದರ್ಲಿಯವರು ಕೃಷಿ ಸಚಿವರನ್ನ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಸಚಿವರಾದ K H Patil, K H Muniyappa ಅವರನ್ನು ಭೇಟಿ ಮಾಡಿ ಸಭೆ ಮಾಡಿ ಸಭೆಯಲ್ಲಿ ರೈತ ಸಂಘಟನೆಗಳ ಬೇಡಿಕೆಗೆ ಕುರಿತು ಚರ್ಚಿಸಿ ಅಂತಿಮವಾಗಿ ನಾಳೆ ಸಚಿವ ಸಂಪುಟದ ಉಪಸಮಿತಿ ಸಭೆ ನಡೆಸಲು ತೀರ್ಮಾನವಾಗಿದೆ. ಇಷ್ಟೆಲ್ಲ ಬೆಳವಣಿಗೆಯ ಮಧ್ಯೆಯೂ ಸಿಂಧನೂರಿನಲ್ಲಿ ಅಹೋರಾತ್ರಿ ಧರಣಿ ಮುಂದುವರೆದಿದೆ. ಸಮಸ್ಯೆ ಈಡೇರುವವರೆಗೆ ಇಲ್ಲಿಂದ ಏಳುವುದಿಲ್ಲ ಎನ್ನುವುದು ರೈತರ ಹಾಗೂ ಸಂಘಟನೆಗಳ ಅಚಲವಾದ ದೃಢ ನಿರ್ಧಾರ ಮಾಡಿದ್ದಾರೆ. ನಾಳೆ ನಡೆಯಲಿರುವ ಉಪಸಮಿತಿ ಸಭೆಯಲ್ಲಿ ರೈತರ ಸಮಸ್ಯೆಗೆ ಪರಿಹಾರ ಸಿಗಬಹುದು ಎನ್ನುವುದು ಬಹುತೇಕರ ಅಭಿಪ್ರಾಯ. ರಿಸಲ್ಟ್ಗಾಗಿ ನಾಳೆ ಸಂಜೆಯವರೆಗೂ ಕಾಯಬೇಕು.
ಜೋಳ ಮತ್ತು ರೈತರ ಜೋಳ ಬೆಳೆದಂತ ರೈತರಿಗೂ ಮತ್ತು ಪ್ರಗತಿಪರ ರೈತರಿಗೂ ವಿನಂತಿಸಿಕೊಳ್ಳುವುದೇನೆಂದರೆ, ರೈತರ ಖರೀದಿ ಕೇಂದ್ರ ಸಮಸ್ಯೆ ಆಗಿರುವುದರಿಂದ ರೈತರು ಐದು ತಿಂಗಳಾದರೂ ಜೋಳ ಖರೀದಿ ಮಾಡದೇ ಆಗಿರುವುದರಿಂದ ಸರ್ಕಾರದ ವಿರುದ್ಧ ಅಹೋರಾತ್ರಿ ಧರಣಿ ನಡೆದಿದೆ. ಸಂಬಂಧಪಟ್ಟ ಎಲ್ಲಾ ರೈತರು, ಎಲ್ಲಾ ಗ್ರಾಮೀಣ ಪ್ರದೇಶದಿಂದ ಎಲ್ಲಾ ರೈತರು ನಾಳೆ ಸಿಂಧನೂರಲ್ಲಿ ಬೃಹತ್ ಮುತ್ತಿಗೆ ಕಾರ್ಯಕ್ರಮ ಇರುವುದರಿಂದ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಬನ್ನಿ, ರೈತರ ಹಿತ ಕಾಪಾಡಿ, ಒಗ್ಗಟ್ಟಾಗೋಣ, ನಮ್ಮ ರೈತ ವಿರೋಧಿ ಸರ್ಕಾರಕ್ಕೆ ಪಾಠ ಕಲಿಸೋಣ. ಬನ್ನಿ ರೈತರೇ, ಬನ್ನಿ.
ನಾನು ಬೆಳಿಗ್ಗೆ ಕೃಷಿ ಸಚಿವರಾದ ಸನ್ಮಾನ್ಯ ಶ್ರೀ ಚಲುವರಾಯ ಸ್ವಾಮೀಜಿ ಇವರನ್ನು ಭೇಟಿಯಾಗಿ ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ ರೈತರು ಬೆಳೆದಿರ್ತಕ್ಕಂಥ ಬಿಳಿಜೋಳ ಖರೀದಿಗೆ ಸಂಬಂಧಪಟ್ಟ ಹಾಗೆ ಚರ್ಚಿಸಿ, ರೈತರು ಏನು ನೋಂದಾಣಿಕೆ ಮಾಡಿದ್ದಾರೆ, ಎಲ್ಲ ನೋಂದಾಣಿಕೆ ಮಾಡಿದ ಎಲ್ಲ ಬಿಳಿಜೋಳದ ಬೆಳೆಯನ್ನು ಖರೀದಿ ಮಾಡುವುದು ನಂಬರ್ ಒನ್. ಎರಡನೇದು, ಇನ್ನೂ ಒಂದು ತಿಂಗಳು ಅವಧಿಯನ್ನು ಖರೀದಿ ಮಾಡಲು ಹೆಚ್ಚಿಗೆ ಅವಧಿಯನ್ನು ವಿಸ್ತರಣೆ ಮಾಡೋದು. ಮೂರನೇದು, ಈ ಹಿಂದೆ ಯಾವ ರೀತಿ ಸ್ಟೇಟ್ ವೇರ್ಹೌಸ್ ಕಾರ್ಪೊರೇಷನ್ನಿಂದ ಖರೀದಿ ಪ್ರಕ್ರಿಯೆ ಪ್ರಾರಂಭ ಮಾಡ್ತಿದ್ದೋ ಅದೇ ರೀತಿ ಈಗನೂ ಕೂಡ ಸ್ಟೇಟ್ ವೇರ್ಹೌಸ್ ಖರೀದಿ ಪ್ರಕ್ರಿಯೆ ಪ್ರಾರಂಭ ಅವು ಮುಂದುವರಿಸೋದು ಮತ್ತು ಕ್ವಾಲಿಟಿ ಜೋಳವನ್ನು ಖರೀದಿ ಕೊಡಲು ರೈತರು ಕೂಡ ಒಪ್ಪಿರ್ತಾರೆ. ಕಾರಣ ಇದನ್ನು ಬೇಗ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಬೇಕು. ಈ ಮೂರು ವಿಚಾರಗಳಲ್ಲಿ ನಾಳೆ ನಡೆಯುವ ಸಚಿವ ಸಂಪುಟದ ಸಭೆಯಲ್ಲಿ, ಉಪ ಸಚಿವ ಸಂಪುಟದ ಸಭೆಯಲ್ಲಿ ಈ ತೀರ್ಮಾನಗಳನ್ನು ತಗೊಂಡು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕೆಂಬ ಮನವಿಯನ್ನು ಮಾಡ್ತೇನೆ. ನಾಳೆ ನಡೆಯುವಂಥ ಉಪ ಸಚಿವ ಸಂಪುಟದ ಸಭೆಗೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಕೂಡ ವಿಶೇಷ ವಿಶೇಷ ಆಹ್ವಾನಿತರೆಂದು ಆಗಮಿಸಬೇಕೆಂಬ ಮನವಿಯನ್ನು ಕೂಡ ಮಾಡಿದ್ದೆ.
ಕಮಲ್ ಹಾಸನ್ ಸಾಹಿತಿಯೂ ಅಲ್ಲ, ಕವಿಯೂ ಅಲ್ಲ, ಸಂಶೋಧಕನೂ ಅಲ್ಲ, ಇತಿಹಾಸಕಾರನೂ ಅಲ್ಲ, ಒಬ್ಬ ನಟ ಮಾತ್ರ. ಕನ್ನಡ ಕಸ್ತೂರಿ ಬಗ್ಗೆ ಅವಹೇಳನವಾಗಿ ಮಾತನಾಡಿರುವುದು ತನ್ನ ಮೇರು ನಟನ ಘನತೆಗೆ ಶೋಭೆ ತರುವಂಥದ್ದಲ್ಲ. ಒಂದೇ ಒಂದು ಕ್ಷಮೆ ಕೇಳಿದ್ದರೆ ಮುಗಿದು ಹೋಗುತ್ತಿತ್ತು. ಹೆಸರಿಗಾಗಿ ಉದ್ಘಟತನ ಮಾತನಾಡಿರುವುದು ತಪ್ಪು ಎಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಪಂಪಯ್ಯ ಸ್ವಾಮಿ ಸಾಲಿಮಠ ಹೇಳಿದರು.
ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಕನ್ನಡ ಪರ ಸಂಘಟನೆಗಳ ಸಹಯೋಗದೊಂದಿಗೆ ನಗರದ ಪ್ರವಾಸಿ ಮಂದಿರದಿಂದ ತಹಸೀಲ್ದಾರ್ ಕಚೇರಿಯವರೆಗೂ ತಮಿಳು ನಟ ಕಮಲ ಹಾಸನ್ ವಿರುದ್ಧ ಘೋಷಣೆ ಕೂಗುತ್ತಾ ಬಂದು ಮಾತನಾಡಿದ ಅವರು, ಕನ್ನಡದ ನೆಲ ಜಲ ಭಾಷೆಯ ಬಗ್ಗೆ ಮೈಯೆಲ್ಲ ಕಣ್ಣಿಟ್ಟಿರಬೇಕು. ನಿಮಗೆ ಕನ್ನಡ ಮಾತ್ರ ಇರಬಹುದು, ಆದರೆ ನಮಗೆ ತಾಯಿ ಭಾಷೆ. ಈ ತಾಯಿ ಭಾಷೆಗೆ ಅಗೌರವ ತೋರುವ ನಿನ್ನ ಚಿತ್ರಗಳು ನಮ್ಮ ರಾಜ್ಯದಲ್ಲಿ ಪ್ರದರ್ಶನ ಆಗಬಾರದು. ಇಲ್ಲಿಯ ಮಣ್ಣು, ಅನ್ನ, ನೀರು ಎಲ್ಲ ತಿಂದ ವ್ಯಕ್ತಿ ನೀನು. ಅಲ್ಲದೆ ಕನ್ನಡದಲ್ಲಿಯೂ ಕೂಡ ಹಲವು ಚಿತ್ರಗಳನ್ನು ಮಾಡಿದವರು. ಇಲ್ಲಿಯ ಋಣ ನಿನ್ನ ಮೇಲಿದೆ. ಕನ್ನಡದ ಬಗ್ಗೆ ತೀರಾ ಹಗುರವಾಗಿ ಮಾತನಾಡಿದ್ದು ನಮಗೆ ಗೊತ್ತಾಗುತ್ತದೆ. ನಿನ್ನ ಚಲನಚಿತ್ರ ಜಗತ್ಪ್ರಸಿದ್ಧವಾಗಲಿ, ತುಂಬ ಹೆಸರು ಮಾಡಲಿ ಎಂಬ ಮೂರ್ಖತನದ ಪರಮಾವಧಿ ನಿನ್ನದಾಗಿದೆ ಎಂದು ಕಿಡಿಕಾರಿದರು. ನಂತರ ಹಿರಿಯ ವಕೀಲರಾದ ನಿರುಪಾದಪ್ಪ ಗುಡಿಹಾಳ್ ಮಾತನಾಡಿ, ಎಂಥ ಮೇರುನಟ ಆದರೂ ಕೂಡ ನೈತಿಕತೆ ಇಲ್ಲದ ಬಾಳು ಬಾಳೇ ಅಲ್ಲ. ಕಮಲ ಹಾಸನ್ ಕನ್ನಡದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದು ತಪ್ಪು. ಆದರೆ ಕನ್ನಡ ಜನತೆಯ ಒಕ್ಕರೋಲಿನ ಅಭಿಪ್ರಾಯ ಏನೆಂದರೆ, ಕಮಲ ಹಾಸನ್ ತಾನು ಆಡಿದ ಮಾತಿನ ತಪ್ಪಿನಿಂದ ಕ್ಷಮೆ ಕೇಳಬೇಕೆನ್ನುವುದು. ಕ್ಷಮೆ ಎಂದರೆ ದೌರ್ಬಲ್ಯವಲ್ಲ, ಹಲವು ಗುಣಗಳಲ್ಲಿ ಒಂದಾಗಿದೆ. ಯಾವ ಭಾಷೆಯಿಂದ ಯಾವ ಭಾಷೆ ಹುಟ್ಟಿತು ಎಂಬುದು ಇತಿಹಾಸಕಾರರಿಗೆ, ಸಂಶೋಧಕರಿಗೆ ಗೊತ್ತಿರುವ ವಿಷಯವೇ ಹೊರತು ಕಮಲ ಹಾಸನ್ ಅವರಿಗೆ ಗೊತ್ತಿಲ್ಲ. ಆದರೆ ಕಮಲ ಹಾಸನ್ ಕ್ಷಮೆ ಕೇಳುವುದಕ್ಕೆ ನಾನೇನು ತಪ್ಪು ಮಾಡಿದ್ದೇನೆ ಎಂಬ ಮಾತುಗಳನ್ನಾಡುತ್ತಾನೆ.
ಇದು ಅವರ ಮಾತಲ್ಲ, ಆತನ ಹಿಂದಿರುವ ಕುಚೋದ್ಯ ವ್ಯಕ್ತಿಗಳ ಮಾತು ಅಂತ ನಾವೆಲ್ಲರೂ ತಿಳಿದುಕೊಳ್ಳಬೇಕಾಗುತ್ತದೆ. ಈ ಕಾರಣಕ್ಕಾಗಿ ನಾವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡುವುದರ ಮೂಲಕ ಈ ದೇಶದ ಐಕ್ಯತೆ, ಸಮಗ್ರತೆ, ಭಾವೈಕ್ಯತೆಯನ್ನು, ನೆಲ, ಜಲ, ಭಾಷೆಯನ್ನು ಅರ್ಥ ಮಾಡಿಕೊಂಡು ಒಂದಾಗಿರೋಣ ಎಂದರು. ಈ ಸಂದರ್ಭದಲ್ಲಿ Beerappa Samboji, H F Maski, S S Hiremath, Ambiraj Myakal, Vijay Kumar, Basavaraj Godihal, Chittibabu, Basheer Hetmari, Mounesh Dore, Suresh Kattimani, Dis Ganganna, Devendra Gowda, Durgesh Bali, Sabjali Sab, S N Veeresh, Daul Sab Doddamani, Suresh Gobarkal, Lakshman Bhovi ಸೇರಿದಂತೆ ಅನೇಕ ಕನ್ನಡಾಭಿಮಾನಿಗಳು ಭಾಗವಹಿಸಿದ್ದರು.
ಚಿತ್ರನಟ ಕಮಲ್ ಹಾಸನ್ ಅವರು ಕನ್ನಡದ ಬಗ್ಗೆ ಹಗುರವಾಗಿ ಮಾತನಾಡಿರೋದು ಇತಿಹಾಸದ ಪುಟ ಗೊತ್ತಿಲ್ಲದೆ ಏನೋ ಎತ್ತ ಮಾತನಾಡುವಂಥದ್ದು ತರವಲ್ಲ. ಹಾಗೇನೆ ಒಂದು ಕ್ಷಮೆ ಕೇಳಿದ್ರೆ ಮುಗಿದೋಗಿತ್ತು. ಆದ್ರೆ ಹೆಸರು ಮಾಡೋದಕ್ಕಾಗಿ ಈ ಉದ್ದಟತನದ ಪ್ರದರ್ಶನ ಮಾಡ್ತಾ ಇರೋದು ಕಮಲ್ ಹಾಸನ್. ಕಮಲ್ ಹಾಸನ್ ಅವರೇ, ಇತಿಹಾಸದ ಪುಟ ನೀವು ಯಾವ ಸಂಶೋಧಕರು ಅಲ್ಲ, ಸಾಹಿತಿಗಳು ಅಲ್ಲ, ನಟನೆ ಮಾಡುವಂತ ಒಬ್ಬ ನಟ. ಆದರೆ ಕನ್ನಡದ ಬಗ್ಗೆ ಅವಹೇಳನಕಾರಿ ಮಾತನಾಡೋದು ತರವಲ್ಲ. ಕನ್ನಡದ ನೆಲ ಮತ್ತು ಜಲ ಮತ್ತು ಭಾಷೆಯ ಬಗ್ಗೆ ಮೈತುಂಬ ಕಣ್ಣಿಟ್ಕೊಂಡು ಮಾತಾಡಬೇಕಾಗಿತ್ತು. ಯಾಕಂದ್ರೆ ಇಂದು ನಿನ್ನೆ ಅದಲ್ಲ ಕನ್ನಡ. ಭಾಷೆಗಳು ಹಲವಾಗಿದ್ರು ತನ್ನ ತಾಯಿ ಭಾಷೆ ಯಾವುದಂತಂದ್ರೆ ನನಗ ಕನ್ನಡದ ತಾಯಿ ಭಾಷೆ. ನಿನಗೆ ತಮಿಳಾಗಿರ್ಬೋದು, ಆದ್ರೆ ನನಗೆ ಮಾತ್ರ ತಾಯಿ ಭಾಷೆ ಕನ್ನಡ. ಕನ್ನಡವನ್ನು ಹಗುರವಾಗಿ ಮಾತನಾಡಿದಂತ ನೀನು ಯಾವತ್ತೂ ನಮ್ಮ ರಾಜ್ಯದಲ್ಲಿ ನಿನ್ನ ಚಲನಚಿತ್ರಗಳು ಪ್ರದರ್ಶನ ಆಗಬಾರ್ದು ಅನ್ನುವಂತ ಮಾತುಗಳನ್ನು ಹೇಳುತ್ತಾ, ಯಾಕಂದ್ರೆ ಈ ನೆಲದ ನೀರು, ಈ ನೆಲದ ಮಣ್ಣು, ಈ ನೆಲದ ಅನ್ನ ತಿಂದಂತ ವ್ಯಕ್ತಿ ನೀನು. ಯಾಕಂದ್ರೆ ಇಂಥ ಸಿನಿಮಾಗಳನ್ನು ಪ್ರದರ್ಶನ ಮಾಡಿ ಸಾಕಷ್ಟು ಕನ್ನಡದಲ್ಲಿ ಚಲನಚಿತ್ರ ಮಾಡಿದಂತ ಕಮಲ್ ಹಾಸನ್ ಅವರೇ, ತಮಿಳಿನಿಂದ ಕನ್ನಡ ಹುಟ್ಟಿದೆ ಅನ್ನುವಂತದ್ದು ನಿಮ್ಮದು ಉದ್ದಟತನದ ಹೇಳಿಕೆ ನಾವು ನಿಜವಾಗಿ ಖಂಡಿಸ್ತಾ ಇದ್ದೇವೆ.
ಎಂಥ ಮೇರು ನಟ ಆದರೂ ಸಹಿತವಾಗಿ ನೈತಿಕೆ ನೈತಿಕತೆ ಇಲ್ಲದ ಬಾಳು ಬಾಳೆ ಅಲ್ಲ. ನಮ್ಮೆಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಜನತೆಯ ಒಕ್ಕೂರಿನ ಅಭಿಪ್ರಾಯ ಏನಂದ್ರೆ ಕ್ಷಮೆ ಯಾಚಿಸಬೇಕೆಂಬುದು. ಆದ್ರೆ ಕಮಲ್ ಹಾಸನ್ ಅವರು ಕ್ಷಮೆ ಯಾಚಿಸಿದ್ರೆ ತಾನೇನು ತನ್ನ ಮಾನ ಮರ್ಯಾದೆ ಹೋಗ್ತೈತೆ ಅಂತ ತಿಳ್ಕೊಂಡನ. ಕ್ಷಮೆ ಅಂದ್ರೆ ಹಲವು ಗುಣಗಳಲ್ಲಿ ಒಂದು. ಕ್ಷಮೆ ಅಂದ್ರೆ ದೌರ್ಬಲ್ಯವಲ್ಲ. ಕ್ಷಮೆ ಅಂದ್ರೆ ಸದ್ಗುಣಗಳಲ್ಲಿ, ಹಲವು ಸದ್ಗುಣಗಳಲ್ಲಿ ಒಂದು ಗುಣ ಅದು ಕ್ಷಮೆ ಎಂಬುದು. ಅರಿತಿರ್ಬೇಕಾಗ್ತದ. ಯಾವ ಭಾಷೆಯಿಂದ ಯಾವ ಭಾಷೆ ಹುಟ್ಟಿತು ಎಂಬುದು ಅದು ಇತಿಹಾಸಕಾರರಿಗೆ, ಸಂಶೋಧನಾಕಾರರಿಗೆ ಗೊತ್ತಿರತಕ್ಕಂಥ ವಿಷಯ ಹೊರತು ಕಮಲ್ ಹಾಸನಿಗೆ ಗೊತ್ತಿಲ್ಲ ಅದು.
ನಿನ್ನೆ ಆರ್ ಸಿ ಬಿ ಗೆದ್ದಿದೆ, ಅದಕ್ಕೆ ನಮಗೆ ಸಂತೋಷವಾಯಿತು, ಎಲ್ಲರೂ ಸಂತೋಷ ಪಡೋಣ. ಆದರೆ ಅಷ್ಟಕ್ಕೆ ಮಾತ್ರ ಸೀಮಿತವಾಗಿರಬೇಕಿತ್ತು. ಆದರೆ ದುರದೃಷ್ಟವಶಾತ್ ಭಾರತದಲ್ಲಿ ಕ್ರಿಕೆಟ್ ಒಂದು ಕ್ರೀಡೆ ಎಂಬುದನ್ನು ಮೀರಿ ತೀರಾ ಅತಿರೇಕದ ಭಾವನೆಗಳು ಮಾಧ್ಯಮಗಳು ಕೆರಳಿಸುತ್ತವೆ. ಅದೊಂದು ದೇಶದ ಪ್ರತಿಷ್ಠೆಯ ಪ್ರಶ್ನೆ ಎಂಬುದಾಗಿ ಬಿಂಬಿಸುತ್ತಿವೆ. ಚೆನ್ನಾಗಿ ಆಡಿದವರನ್ನು ದೇವರಂತೆ ಹಾಡಿ ಹೊಗಳಲಾಗುತ್ತಿದೆ. ಕೆಲವರು ಆರ್ ಸಿ ಬಿ ಗೆಲ್ಲಲು ದೇವಾಲಯಗಳಲ್ಲಿ ಹೋಮ ಹವನ ಪೂಜೆಗಳನ್ನು ಮಾಡಿಸುತ್ತಾರೆ ಮತ್ತು ಮಾಧ್ಯಮಗಳು ಅದಕ್ಕೆ ಪ್ರಚಾರವನ್ನು ನೀಡುತ್ತವೆ. ಕ್ರಿಕೆಟ್ ನೆರಳಲ್ಲಿ ಭಾರತದ ಇತರ ಕ್ರೀಡೆಗಳು ಸೊರಗಿವೆ ಎಂಬುದು ಆರೋಪ ಇದೆ. ಅಷ್ಟು ವ್ಯಾಪಕವಾಗಿ ಕ್ರಿಕೆಟ್ ಆವರಿಸಿದೆ.
ಕ್ರೀಡೆಯನ್ನು ಅಸಹಜ ಶಕ್ತಿಯ ರೂಪದಲ್ಲಿ ನೋಡಿದರೆ ಅದು ತನ್ನ ಮೂಲ ಆಶಯವನ್ನೇ ಕಳೆದುಕೊಳ್ಳುತ್ತದೆ. ಕ್ರೀಡೆ ಎಂಬುದು ಮಾನವ ಪ್ರತಿಭಾ ಪ್ರದರ್ಶನದ ಒಂದು ಆರೋಗ್ಯಕರ ಸ್ಪರ್ಧೆ. ದೈಹಿಕ ಮತ್ತು ಮಾನಸಿಕ ಶ್ರಮ ಹಾಗೂ ಸಾಮರ್ಥ್ಯ, ಕಲೆ ಮತ್ತು ಚಾಕಚಕ್ಯತೆಯ ತಂತ್ರ, ಸನ್ನಿವೇಶಗಳ ಸರಿಯಾದ ಉಪಯೋಗ ಮುಂತಾದ ಅಂಶಗಳನ್ನು ಒಳಗೊಂಡಿರುತ್ತದೆ. ಇದು ವೈಯಕ್ತಿಕ ಕ್ರೀಡೆಯೇ ಆಗಿರಲಿ, ತಂಡದ ಕ್ರೀಡೆಯೇ ಆಗಿರಲಿ, ಒಟ್ಟು ಪ್ರಕ್ರಿಯೆ ಹೀಗೇ ಇರುತ್ತದೆ. ಕೆಲವೊಮ್ಮೆ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರಬಹುದು. ಇದರ ಜೊತೆಗೆ ಒಂದು ಪ್ರದೇಶದ ಪ್ರಾಕೃತಿಕ ಅಂಶಗಳು, ಟಾಸ್, ಜನಬೆಂಬಲ, ತೀರ್ಪುಗಾರರ ತಪ್ಪುಗಳು ಮುಂತಾದ ಅಂಶಗಳು ಪರೋಕ್ಷವಾಗಿ ಸ್ವಲ್ಪ ಮಟ್ಟಿಗೆ ಪ್ರಭಾವ ಬೀರಬಹುದು. ಇದು ಎಲ್ಲ ವ್ಯಕ್ತಿ ಮತ್ತು ತಂಡಗಳಿಗೆ ಆಟದ ನಿಯಮಗಳಿಗೆ ಅನುಗುಣವಾಗಿ ಸ್ವಲ್ಪ ಅದೃಷ್ಟ ದುರದೃಷ್ಟದ ಜೊತೆಗೆ ಏಕಪ್ರಕಾರವಾಗಿ ಅನ್ವಯಿಸುತ್ತದೆ. ಕ್ರೀಡಾ ಫಲಿತಾಂಶ ಶಾಶ್ವತವೇನೂ ಅಲ್ಲ, ಆ ಕ್ಷಣದ ಸೋಲು ಗೆಲುವು ಮಾತ್ರ. ಅದು ಮತ್ತೆ ಆಡಿದಾಗ ಯಾವುದೇ ಸಮಯದಲ್ಲಿ ಫಲಿತಾಂಶ ಬದಲಾಗಬಹುದು. ಆದ್ದರಿಂದ ಆರ್ ಸಿ ಬಿ ಗೆಲುವನ್ನು ಒಂದು ಸಹಜ ಕ್ರೀಡಾ ಸ್ಫೂರ್ತಿಯಿಂದ ಆಸ್ವಾದಿಸೋಣ, ಸೋಲು ಗೆಲುವನ್ನು ಸಹ ಸಹಜವಾಗಿ ಸ್ವೀಕರಿಸೋಣ. ಈ ಟೆಲಿವಿಷನ್ ಸುದ್ದಿ ಮಾಧ್ಯಮಗಳ ಹುಚ್ಚು ಮತ್ತು ವಿಕೃತ ಸ್ವಭಾವದ ನಡವಳಿಕೆಗಳ ಸುದ್ದಿ ಪ್ರಸಾರದ ಅನಾಗರಿಕ ನಡವಳಿಕೆಗೆ ಬಲಿಯಾಗದೆ ದೇಶದ ಸಾಂಸ್ಕೃತಿಕ ವ್ಯಕ್ತಿತ್ವದ ಘನತೆಯನ್ನು ಎತ್ತಿ ಹಿಡಿಯೋಣ. ಕ್ರಿಕೆಟ್ ಆಟಗಾರರು ದೇವರುಗಳು ಅಲ್ಲ, ಅತಿ ಮಾನುಷ ಶಕ್ತಿಗಳೂ ಅಲ್ಲ, ಕೇವಲ ಪ್ರತಿಭಾವಂತ ಕ್ರೀಡಾಪಟುಗಳು ಮಾತ್ರ. ಹಣಕ್ಕಾಗಿ ದೇಶದ ಯುವಜನತೆಯ ಅನಾರೋಗ್ಯಕ್ಕೆ ಕಾರಣವಾಗುತ್ತಿರುವ ಅತ್ಯಂತ ಅಪಾಯಕಾರಿ ಜೂಜಾಟವಾದ ಡ್ರೀಮ್ ಇಲೆವೆನ್, ರಮ್ಮಿ ಮುಂತಾದ ಆಟಗಳಿಗೆ ಮಾಡೆಲ್ ಆಗಿ ತಮ್ಮ ಮಾತು ಮತ್ತು ಉಡುಪುಗಳ ಮೂಲಕ ನಮ್ಮ ದೇಶದ ಅಂತಃಸತ್ವವಾದ ಯುವಜನತೆಯ ದಾರಿ ತಪ್ಪಿಸುತ್ತಿರುವ ಆ ಜಾಹೀರಾತುಗಳಲ್ಲಿ ಭಾಗವಹಿಸುತ್ತಿರುವ ಎಲ್ಲ ಕ್ರೀಡಾಪಟುಗಳು ಸ್ವಾರ್ಥಿಗಳು ಮತ್ತು ಹಣದಾಸೆಯ ದ್ರೋಹಿಗಳು ಎಂಬ ಜಾಗೃತಿಯ ಎಚ್ಚರಿಕೆ ನಮಗಿರಬೇಕು ಎನ್ನುತ್ತಾರೆ ವಿವೇಕಾನಂದ ಎಚ್ ಕೆ.
ನಗರದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಹತ್ತಿರ ಸರ್ಕಾರಿ ಶಾಲೆಗಳನ್ನು ಹಸಿರೀಕರಣಗೊಳಿಸುವ ವನಸಿರಿ ಫೌಂಡೇಶನ್ ಹಾಗೂ ರೇಣುಕಾ ನರ್ಸಿಂಗ್ ಕಾಲೇಜಿನ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಐದು ಸಾವಿರ ಸಸಿಗಳ ವಿತರಣೆ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಳ್ಳಲಾಗಿತ್ತು.
ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವಲಿಂಗಪ್ಪ ಮಾತನಾಡಿ, ನಮ್ಮ ಸುತ್ತಲಿನ ವಾತಾವರಣ ಸುಂದರವಾಗಿ ಮತ್ತು ಆರೋಗ್ಯಕರವಾಗಿ ಇರಬೇಕಾದರೆ ಹೆಚ್ಚಾಗಿ ಗಿಡ ಮರಗಳನ್ನು ಬೆಳೆಸಬೇಕು. ಪರಿಸರ ಹಸಿರುಕರಣಗೊಳಿಸಲು ವನಸಿರಿ ಫೌಂಡೇಶನ್ ಜೊತೆಗೆ ಕೈ ಜೋಡಿಸುವ ಮೂಲಕ ಪ್ರಕೃತಿಗೆ ನಮ್ಮದೇ ಆದ ಕೊಡುಗೆ ನೀಡೋಣ ಎಂದರು. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಚಂದ್ರಶೇಖರ್ ಹಿರೇಮಠ ಮಾತನಾಡಿ, ವಿಶ್ವ ಪರಿಸರ ದಿನಾಚರಣೆ ಕೇವಲ ಒಂದೇ ದಿನಕ್ಕೆ ಸೀಮಿತವಾಗದೆ ಪ್ರತಿದಿನವೂ ಪರಿಸರ ದಿನಾಚರಣೆ ಮಾಡಬೇಕು. ಶುದ್ಧವಾದ ಆಮ್ಲಜನಕ ಭೂಮಿಯ ಸಮತೋಲನವನ್ನು ಕಾಪಾಡಿಕೊಳ್ಳಲು ಸಹಕಾರಿಯಾಗುತ್ತದೆ. ಉತ್ತಮ ಮಳೆ ಬೆಳೆ ಬರಲು ಕಾರಣವಾಗುತ್ತದೆ. ಪ್ರತಿಯೊಬ್ಬರೂ ಗಿಡ ಮರಗಳನ್ನು ಉಳಿಸಿ ಬೆಳೆಸಲು ಮುಂದಾಗಬೇಕು ಎಂದರು. ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತ ವನಸಿರಿ ಫೌಂಡೇಶನ್ ಸಂಸ್ಥಾಪಕ ಹಾಗೂ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವನಸಿರಿ ಫೌಂಡೇಶನ್ ತಂಡದಿಂದ ಸರ್ಕಾರಿ ಶಾಲೆಗಳನ್ನು ಹಸಿರುಕರಣಗೊಳಿಸಲು ಐದು ಸಾವಿರ ಸಸಿಗಳನ್ನು ಉಚಿತವಾಗಿ ನೀಡುವ ಕಾರ್ಯ ಮಾಡುತ್ತಿದ್ದೇವೆ. ಜೂನ್ ಐದು ವಿಶ್ವ ಪರಿಸರ ದಿನಾಚರಣೆಯ ಹಬ್ಬ ಇದೆ. ಪ್ರಕೃತಿಯನ್ನು ಪೂಜಿಸಿ ಆರಾಧಿಸುವ ಹಬ್ಬವಾಗಿದೆ. ಪ್ರಕೃತಿಯನ್ನು ಪೂಜಿಸುವುದು ಮತ್ತು ಪೋಷಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ನಾವೆಲ್ಲರೂ ಈ ಗಿಡಗಳನ್ನು ನೆಡುವ ಮೂಲಕ ವಿಶ್ವ ಪರಿಸರ ದಿನಾಚರಣೆ ಆಚರಿಸೋಣ ಎಂದರು. ಈ ವೇಳೆ Basalingappa Murudi, Gopal, M Amaregowda Patil, Chatrappa, Jagadish, doctor M Veerabhadragowda Patil, Vanasiri ತಂಡದ ಸದಸ್ಯರಾದ Channappa K Hosalli, Mudukappa Hosalli camp, Raju Pattar, Yamanur K Hosalli ಸೇರಿದಂತೆ ರೇಣುಕಾ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಇದ್ದರು.
ಹಸಿರೇ ಉಸಿರು, ಉಸಿರು ನಮ್ಮೆಲ್ಲರ ಜೀವನ. ಸರ್ಕಾರಿ ಶಾಲೆ ಉಳಿವಿಗಾಗಿ ನಮ್ಮೆಲ್ಲರ ಪ್ರಯತ್ನ ಇರಬೇಕು. ಇವತ್ತು ಸರ್ಕಾರಿ ಶಾಲೆ ಹಸಿರೀಕರಣ ಆಗ್ಬೇಕಂತೇಳಿ ಪ್ರತಿ ವರ್ಷ ಐದು ಸಾವಿರ ಸಸಿಗಳನ್ನು ಕೊಡುವಂಥ ಕಾರ್ಯವನ್ನು ಮಾಡ್ತಾ ಇದ್ವಿ. ಈ ವರ್ಷ ಕೂಡ ವನಶ್ರೀ ಫೌಂಡೇಶನ್ ಮತ್ತು ರೇಣುಕಾ ಕಾಲೇಜ್ ನರ್ಸಿಂಗ್ ಒಂದು ವಿದ್ಯಾರ್ಥಿಗಳು ಮತ್ತು ಅವರ ಸಹಯೋಗದಲ್ಲಿ ಇವತ್ತು ಕೇವಲ ಬರೀ ವನಶ್ರೀ ಫೌಂಡೇಶನ್ ಅಷ್ಟೇ ಅಲ್ಲ, ಸರ್ಕಾರಿ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಭಾಳಷ್ಟು ಈ ಒಂದು ಪರಿಸರದಲ್ಲಿ ಬೆಳೆಸಲಿಕ್ಕೆ ಮುಂದಾಗಿದ್ದಾರೆ. ನಾಳೆ ವಿಶ್ವ ಪರಿಸರ ದಿನಾಚರಣೆ ಅಂದರೆ ಪರಿಸರ ಹಬ್ಬ. ನಾವೆಲ್ಲರೂ ಒಂದೊಂದು ಹಬ್ಬಗಳು ಮಾಡ್ತಾ ಇದ್ವಿ. ಆದರೆ ಅದೇ ರೀತಿಯಾಗಿ ಗಿಡ ಮರಗಳಿಗೆ ಪೂಜೆ ಸಲ್ಲಿಸಿ ವಿಶೇಷವಾಗಿ ಹಬ್ಬ ಮಾಡಲಿ ಅಂತೇಳಿ ವಿಶ್ವ ಪರಿಸರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ವಿ. ಇವತ್ತು ನಾಲ್ಕನೇ ತಾರೀಕು ಯಾಕೆ ಕೊಡ್ತಾ ಇದ್ವಿ ಅಂದರೆ, ನಾಳೆ ವಿಶ್ವ ಪರಿಸರ ದಿನಾಚರಣೆಯನ್ನು ಪರಿಸರ ಹಬ್ಬವಾಗಿ ಆಚರಣೆ ಮಾಡಲು ಈ ಒಂದು ಗಿಡಗಳನ್ನು ಇವತ್ತು ಒಂದು ನಮ್ಮ ಕ್ಷೇತ್ರ ಶಿಕ್ಷಣ ಇಲಾಖೆಯಲ್ಲಿ ಇವತ್ತು ಸಿಂಧನೂರಿನಲ್ಲಿ ಐದು ಸಾವಿರ ಸಸಿಗಳನ್ನು ಕೊಡ್ತಾ ಇದ್ದೀವಿ. ಪ್ರತಿ ಸರ್ಕಾರಿ ಶಾಲೆ, ವೈಯಕ್ತಿಕವಾಗಿ ಯಾರೋ ಬಂದಲ್ಲಿ ನಾವು ಗಿಡಗಳನ್ನು ಬೆಳೆಸ್ತಾ ಅಂದರೆ ಅವರಿಗೆ ಉಚಿತವಾಗಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಗಿಡಗಳನ್ನು ಕೊಡುವಂಥ ಗಿಡಗಳನ್ನು ಉಚಿತವಾಗಿ ಕೊಡುವಂಥ ಗಿಡಗಳನ್ನು ತಾವೆಲ್ಲರೂ ಬೆಳೆಸಬೇಕು. ಹಾಗಾಗಿ ಪ್ರತಿಯೊಬ್ಬರು ಕೂಡ ತಮ್ಮಲ್ಲಿ ಎಲ್ಲರೂ ಕೈ ಮುಗಿದು ಕೇಳ್ಕೊಳ್ತೀನಿ, ಪ್ರಕೃತಿಯನ್ನು ಪೂಜಿಸಬೇಕು ಮತ್ತು ಪಾಲನೆ ಪೋಷಣೆ ಮಾಡುವ ಜವಾಬ್ದಾರಿ ಪ್ರತಿಯೊಬ್ಬರ ಕರ್ತವ್ಯ ಆಗಿರ್ತದೆ.
ಹಟ್ಟಿ ಕಾರ್ಮಿಕ ಸಂಘದ ಚುನಾವಣೆ ಬಂದಿದೆ. ಈ ಸಂದರ್ಭದಲ್ಲಿ ಎ I T C ತೊರೆದು ಸಿ I T U ಸಂಘಟನೆಯನ್ನು ಕಾಮ್ರೇಡ್ ಎಸ್ ಎಫ್ ಶಫಿ ಅವರ ಜೊತೆ ಬಹಳಷ್ಟು ಸಂಗಾತಿಗಳು ಸೇರ್ಪಡೆ ಆಗಿದ್ದೀರಿ.
ಚುನಾವಣೆಯಲ್ಲಿ ನಾವು ಗೆಲ್ಲಬಹುದು, ಸೋಲಬಹುದು, ಆದರೆ ಕಾರ್ಮಿಕರ ಹಕ್ಕುಗಳ ರಕ್ಷಣೆಗಾಗಿ ನಾವು ಸದಾ ಹೋರಾಡಬೇಕೆಂದು ನರಸಣ್ಣ ನಾಯಕ್ ಹಟ್ಟಿ ಕಾರ್ಮಿಕ ಸಂಘದ ಚುನಾವಣೆಯ ನಿಮಿತ್ತ ಸಿಐಟಿಯು ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಸಿಐಟಿಯು ಸೇರ್ಪಡೆ ಸಭೆಯಲ್ಲಿ ಸಿಐಟಿಯು ಸಂಘಟನೆ ಸೇರ್ಪಡೆಗೊಂಡ ಸಂಗಾತಿ ಎಸ್ ಎಂ ಸಫಿ ಅವರು ಮಾತನಾಡಿ, ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರ ವಿಶ್ವಾಸಕ್ಕೆ ಧಕ್ಕೆಯಾಗದಂತೆ ಕೆಲಸ ಮಾಡುತ್ತೇನೆ. ನಮ್ಮ ತಂದೆ ಇದೇ ಗಣಿಯಲ್ಲಿ ದುಡಿದಿದ್ದಾರೆ. ನಾನು ಸಹ ಇಲ್ಲಿಯೇ ಹುಟ್ಟಿ ಬೆಳೆದು ಗಣಿಯಲ್ಲಿ ನೌಕರರಿಗೆ ಸೇರಿ ತಮ್ಮ ಆಶೀರ್ವಾದದಿಂದ ಕಾರ್ಮಿಕರ ಸಂಘದಲ್ಲಿ ಅನೇಕ ವರ್ಷಗಳ ಕಾಲ ವಿವಿಧ ಹುದ್ದೆಗಳಲ್ಲಿ ಕಾರ್ಮಿಕರ ಸೇವೆ ಮಾಡಿದ್ದೇನೆ. ಎಐಟಿಯುಸಿ ಸಂಘಟನೆಯಲ್ಲಿ ಅನೇಕ ವರ್ಷ ದುಡಿದಿದ್ದೇನೆ. ಆದರೆ ಅನಿವಾರ್ಯ ಕಾರಣಗಳಿಂದ ಎಲ್ಲ ಕಾರ್ಮಿಕರ ಸೂಚನೆ ಸಲಹೆಯಂತೆ ಎಐಟಿಯುಸಿ ತೊರೆದು ಅಪಾರ ಬೆಂಬಲಿಗರು ಹಾಗೂ ಕಾರ್ಮಿಕರೊಂದಿಗೆ ಸಿಐಟಿಯುಸಿ ಸೇರ್ಪಡೆಯಾಗಿದ್ದೇನೆ. ಮುಂದೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕಾರ್ಮಿಕರ ಹೊಸ ವೇತನ ಬರುತ್ತದೆ. ಅಲ್ಲದೆ ಮೆಡಿಕಲ್ ಅನ್ಫಿಟ್ ಯೋಜನೆ ಸಹ ಜಾರಿಯಾಗಿಲ್ಲ. ಕಾರ್ಮಿಕರು ಈ ಚುನಾವಣೆಯಲ್ಲಿ ಸಿಐಟಿಯು ಸಂಘಟನೆ ಪೆನಲ್ಗೆ ಬಹುಮತದಿಂದ ಆಯ್ಕೆ ಮಾಡಿದರೆ ಒಂದು ಉತ್ತಮ ಮತ್ತು ಐತಿಹಾಸಿಕ ಒಪ್ಪಂದ ಮಾಡುತ್ತೇವೆ ಹಾಗೂ ಮೆಡಿಕಲ್ ಅನ್ಫಿಟ್ ಯೋಜನೆ ಜಾರಿಗೆ ತರುತ್ತೇವೆಂದು ಭರವಸೆ ನೀಡುತ್ತೇನೆಂದರು. ನಿವೃತ್ತಿ ನಂತರ ಕಾರ್ಮಿಕರು ಆರೋಗ್ಯದ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ನಿವೃತ್ತಿ ಕಾರ್ಮಿಕರಿಗೂ ಹಟ್ಟಿ ಚಿನ್ನದ ಗಣಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡುವಂತಹ ವ್ಯವಸ್ಥೆ ಜಾರಿಗೆ ಪ್ರಯತ್ನ ಮಾಡುತ್ತೇವೆ. ಹಟ್ಟಿ ಮತ್ತು ಸುತ್ತಮುತ್ತಲಿನ ಯುವಕರಿಗೆ ಗಣಿಯಲ್ಲಿ ಉದ್ಯೋಗ ಕೊಡಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ. ಒಂದಲಿ ಗಣಿ ಸೇರಿದಂತೆ ಹಟ್ಟಿ ಚಿನ್ನದ ಗಣಿ ಸಂಶೋಧನೆ ಮಾಡಿದ ಹದಿನಾಲ್ಕು ಬ್ಲಾಕ್ಗಳಲ್ಲಿ ಗಣಿಗಾರಿಕೆ ಆರಂಭಿಸಲು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಮೇಲೆ ಒತ್ತಡ ತಂದು ಗಣಿ ಆರಂಭಿಸಿ ಯುವಕರಿಗೆ ಉದ್ಯೋಗ ಕೊಡಿಸಲು ಶ್ರಮಿಸುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಶಾಂತಪ್ಪ ಅನ್ವರಿ, ಮೈನುದ್ದೀನ್, ಸಿದ್ದಪ್ಪ ಮುಂಡರಗಿ, ಸಬ್ಬೀರ್ ಜಾಲಹಳ್ಳಿ, ರಮೇಶ್ ವೀರಾಪುರ್, ಹನೀಫ್ ಫಖರುದ್ದೀನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಇಡೀ ಪ್ರಭುತ್ವದಲ್ಲಿ ಎಲ್ಲ ವರ್ಗ ಕೊಟ್ಟು ಕೇವಲ ರೋಬೋಟ್ಗಳಾಗಿ ದುಡಿತಕ್ಕಂಥ ವ್ಯವಸ್ಥೆನ ತಂದು ನಿಲ್ಲಿಸಿ ಅವರ ಹಕ್ಕುಗಳು ಇರ್ಲಾರ್ದಂತ ರೀತಿಯಲ್ಲಿ ಇವತ್ತು ನಮಗೆ ಹೋರಾಟ ಮಾಡೋ ಹಕ್ಕುಗಳಿದೆ. ಇವತ್ತು ನಮ್ಮಲ್ಲಿ ಚುನಾವಣೆ, ಈಗ ಚುನಾವಣೆ ನಡೆದ ಚುನಾವಣೆ ಹಕ್ಕಾಗಿರ್ಬೋದು, ಪ್ರಶ್ನೆ ಮಾಡುವ ಹಕ್ಕಾಗಿರ್ಬೋದು, ಅವೆಲ್ಲ ಹಕ್ಕುಗಳಿಗೆ ಧಕ್ಕೆ ತರ್ತಕ್ಕಂತ ಕಾನೂನುಗಳನ್ನ ಇವತ್ತು ತಂದು ಈಗಿರ್ತಕ್ಕಂಥ ಕಾನೂನುಗಳನ್ನ ತೆಗಿತಕ್ಕಂಥ ವ್ಯವಸ್ಥೆ ಇರುವಾಗ ಕಾರ್ಮಿಕರು ಆಲೋಚನೆ ಮಾಡಬೇಕು. ಇವತ್ತು ಬರೇ ಇಷ್ಟೇ ಅಲ್ಲ, ನಾವೊಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆದ್ದೋದಷ್ಟೇ ಅಲ್ಲ, ಇಡೀ ದೇಶದ ಕಾರ್ಮಿಕರ ಹಕ್ಕುಗಳನ್ನು ಉಳಿಸೋದು, ಶ್ರಮ ಪಡ್ತಕ್ಕಂಥ ಜನರ ಎಲ್ಲ ಹಕ್ಕುಗಳು ಉಳಿಸ್ಬೇಕಂತಂದ್ರೆ ನಾವು ನಡೀತಕ್ಕಂಥ ಸಿದ್ಧಾಂತ, ತತ್ವ ಮತ್ತು ಬದ್ಧತೆ ಅದರ ಆಧಾರದ ಮೇಲೆನೆ ನಮ್ಮ ಹಕ್ಕುಗಳು ಉಳಿತೇ ಹೊರತು ಬೇರೆ ಏನಿಲ್ಲ. ಹಂಗಾಗಿ ಇವತ್ತ ಸಿ ಎ ಟು ನೇತೃತ್ವದಲ್ಲಿ ನೀವೆಲ್ಲರೂ ಒಂದು ದೃಢ ನಿರ್ಧಾರವನ್ನು ತಗೊಂಡು ನೀವು ಸೇರ್ಪಡೆ ಮಾಡಕತ್ತೀರಿ, ಸೇರ್ಪಡೆ ಹಾಕತ್ತೀರಿ.
ಮತ್ತೊಮ್ಮೆ ಮುಖ್ಯಾಂಶಗಳು.
ರೈತ ಸಂಘಟನೆಗಳ ಚಿತ್ತ ನಾಳೆಯ ಸಭೆಯತ್ತ. ತೀರ್ಮಾನ ರೈತರ ಪರ ಬರದಿದ್ದರೆ ಮುಂದಿನ ಕಾರ್ಯಯೋಜನೆ ರೆಡಿ ಅಂತಿದ್ದಾರೆ ರೈತರು. ಕಮಲ ಹಾಸನ್ ಕ್ಷಮೆ ಕೇಳದಿದ್ದರೆ ಕರ್ನಾಟಕಕ್ಕೆ ಕಾಲಿಡಲು ಅರ್ಹನಲ್ಲ ಪಂಪಯ್ಯಸ್ವಾಮಿ ಸಾಲಿಮಠ್. ಮುಗಿಲು ಮುಟ್ಟಿದ ಕ್ರಿಕೆಟ್ ಪ್ರೇಮಿಗಳ ಸಂಭ್ರಮ. ಒಂದು ಕ್ರೀಡಾ ಗೆಲುವಿಗೆ ಅಷ್ಟು ಅತಿರೇಕದ ಪ್ರತಿಕ್ರಿಯೆ ಒಳ್ಳೆಯ ಲಕ್ಷಣವಲ್ಲ.
ಪ್ರಕೃತಿಯನ್ನು ಪೂಜಿಸುವುದು, ಪೋಷಿಸುವುದು ನಮ್ಮೆಲ್ಲರ ಕರ್ತವ್ಯ. ಅಮರೇಗೌಡ ಮಲ್ಲಾಪುರ್. ಕಾರ್ಮಿಕರ ಹಕ್ಕುಗಳ ರಕ್ಷಣೆಗಾಗಿ ನಾವು ಸದಾ ಹೋರಾಡಬೇಕು. ನರಸಣ್ಣ ನಾಯಕ್.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ.
ನಿಮ್ಮ ಮಕ್ಕಳ ಉಜ್ವಲ ವಿದ್ಯಾಭ್ಯಾಸಕ್ಕಾಗಿ ಇಂದೇ ಭೇಟಿ ಕೊಡಿ Indira Priyadarshini central school, English ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, ಸಿಂಧನೂರು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶಗಳು ಪ್ರಾರಂಭ. ನರ್ಸರಿಯಿಂದ ಹತ್ತನೇ ತರಗತಿಗೆ ಪ್ರವೇಶ ಬಯಸುವವರು ಇಂದೇ ಸಂಪರ್ಕಿಸಿ. ಸುಸಜ್ಜಿತ ಶಾಲಾ ಕೊಠಡಿಗಳನ್ನು ಹೊಂದಿರುವ ಸಿಬಿಎಸ್ಸಿ ಮಾನ್ಯತೆ ಪಡೆದ ಏಕೈಕ ಶಾಲೆಯಾಗಿದೆ. ವಿಶಾಲವಾದ ಕ್ರೀಡಾ ಮೈದಾನ, ಉತ್ತಮ ವಾತಾವರಣ, ನಗರಕ್ಕೆ ಹತ್ತಿರ ಇರುವ ಶಾಲೆಯಾಗಿದೆ. ನರ್ಸರಿಯಿಂದ ಹತ್ತನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಭದ್ರತೆಯಿಂದ ಕೂಡಿದ ವಿದ್ಯಾ ವಿಧಾನವನ್ನು ಒದಗಿಸುವುದು ನಮ್ಮ ಗುರಿ. ಮಾಂಟೆಸರಿ ವಿಧಾನ, ಅಬಕಾಸ್ ಇನ್ನಿತರ ಪಠ್ಯೇತರ ಚಟುವಟಿಕೆಗಳಿಂದ ನರ್ಸರಿಯಿಂದಲೇ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ನಮ್ಮ ಆದ್ಯತೆ. ನವೀಕರಿಸಲಾದ science lab, maths lab, computer lab, library ಸೌಲಭ್ಯ ಹೊಂದಿದೆ. ನರ್ಸರಿ, ಎಲ್ಕೆಜಿ ಮತ್ತು ಯುಕೆಜಿ ವಿದ್ಯಾರ್ಥಿಗಳಿಗೆ ವಿಶೇಷ ಚಟುವಟಿಕೆ ಆಧಾರಿತ ಎಲ್ಎಬಿ ಪ್ರಾರಂಭಿಸಲಾಗಿದೆ. ಮಕ್ಕಳ ಬೆಳವಣಿಗೆಗೆ ಕರ್ಸಿವ್ ಹ್ಯಾಂಡ್ ರೈಟಿಂಗಿಗೆ ಮೊದಲ ಆದ್ಯತೆ. ಮಕ್ಕಳ ದೈಹಿಕ ಹಾಗೂ ಮಾನಸಿಕ ದೃಢತೆಗಾಗಿ ಇನ್ನಿತರ ಚಟುವಟಿಕೆಗಳಾದ ಇಂಡೋರ್ ಮತ್ತು ಔಟ್ಡೋರ್ ಕ್ರೀಡೆಗಳು, ಯೋಗ, ಸಂಗೀತ, ಚಿತ್ರಕಲೆ, ಕ್ವಿಜ್ ಕಾಂಪಿಟೇಷನ್ಗೆ ತರಬೇತಿ ನೀಡಲಾಗುತ್ತದೆ. ಉತ್ತಮ ಸ್ನಾತಕೋತ್ತರ ತರಬೇತಿ ಪಡೆದ ಶಿಕ್ಷಕರಿಂದ ಥಿಯರಿ ಮತ್ತು ಪ್ರಾಕ್ಟಿಕಲ್ ವಿಷಯಗಳ ಬೋಧನೆಯಿಂದ ಸತತವಾಗಿ ಹದಿನಾರು ವರ್ಷಗಳಿಂದ ಹತ್ತನೇ ತರಗತಿಯಲ್ಲಿ ಜಿಲ್ಲಾ ಮಟ್ಟ ಹಾಗೂ ತಾಲೂಕು ಮಟ್ಟದಲ್ಲಿ ಅತ್ಯುತ್ತಮ ಫಲಿತಾಂಶ ನಮ್ಮದಾಗಿದೆ. ಸೈನ್ಸ್ ಎಕ್ಸಿಬಿಷನ್ಗಾಗಿ ಬಯೋ ರಂಗೋಲಿಯ ಕೌಶಲ್ಯ ನಮ್ಮ ವಿದ್ಯಾರ್ಥಿಗಳ ಕೌಶಲ್ಯಕ್ಕೆ ಉದಾಹರಣೆಯಾಗಿದೆ. ನಿಮ್ಮ ಮಕ್ಕಳ ಸುಂದರವಾದ ಭವಿಷ್ಯ ನಿಮ್ಮ ಕನಸಾದರೆ ಅದನ್ನು ನನಸಾಗಿಸುವುದು ನಮ್ಮ ಶಾಲೆಯ ಅಂತಿಮ ಗುರಿ. ನೈತಿಕ ಮತ್ತು ಮಾದರಿ ಆಧಾರಿತ ಶಿಕ್ಷಣಕ್ಕೆ ಮೊದಲ ಆದ್ಯತೆ ನೀಡುತ್ತಿದ್ದೇವೆ. ವಿಜ್ಞಾನ ಪ್ರದರ್ಶನ, ಚಂದ್ರಯಾನ ತ್ರೀ, ಸಾವಯವ ಕೃಷಿ ವಿಧಾನಗಳು ಸಹ ವಿಶೇಷ ಪ್ರಯೋಗಗಳನ್ನು ನಮ್ಮ ವಿದ್ಯಾರ್ಥಿಗಳು ಮಾಡುತ್ತಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ Indira Priyadarshini central school, English ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, Sindhanur. Mobile number nine eight four five nine five seven zero one nine ಇಂದೇ ಸಂಪರ್ಕಿಸಿ.
S news, ಇದು ನಿಮ್ಮ ಧ್ವನಿ.